ಮತ್ತು ನಾವು ಖರ್ಚು ಮಾಡಬೇಕಾದರೆ ಈ ಸದನದ ಒಪ್ಪಿಗೆ ಇರಲಿ ಮಾಡಲೇಬೇಕಾಗ್ತದೆ ಅದರಿಂದ ಈ ಮೂರು ಸಾವಿರದ ಮುನ್ನೂರ ಐವತ್ತೆರಡು ಪಾಯಿಂಟ್ ಐದು ಏಳು ಕೋಟಿ ರೂಪಾಯಿಗಳನ್ನು ಈ ಪೂರಕ ಅಂದಾಜುಗಳ ಮೂಲಕ ಸದನದ ಮುಂದೆ ಇಡ್ತಾ ಇದ್ದೇನೆ ಮಾನ್ಯ ಸದಸ್ಯರುಗಳು ಸದನ ಇದಕ್ಕೆ ಒಪ್ಪಿಗೆ ಕೊಡಬೇಕು ಅಂತೇಳಿ ಮಾನ್ಯ ಸದಸ್ಯರಲ್ಲಿ ಮನವಿಯನ್ನು ಮಾಡ ಸನ್ಮಾನ್ಯ ಅಧ್ಯಕ್ಷರೇ ಈ ಪೂರಕ ಅಂದಾಜು ಮೊದಲನೇ ಮೊದಲನೇಕ್ಕಂಥದ್ದು ಬಗ್ಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಇದು ನ್ಯಾಚುರಲ್ಲಾಗಿ ರೆಗ್ಯುಲರಾಗಿ ಎಲ್ಲ ಸರ್ಕಾರಗಳು ಕೂಡ ಮಾಡಿದೆ ಅಡಿಷನಲ್ ಆಗಿ ಅಂಥದ್ದು ಇಲ್ಲಿ ನಮ್ಮ ರಾಜ್ಯದ ಒಂದು ಆಗುವಗಳ ಬಗ್ಗೆ ಕೂಡ ಹೆಚ್ಚು ಒತ್ತು ಕೊಡೋ ಅಂಥದಕ್ಕೆ ಈ ಬಡ್ಜೆಟನ್ನು ಮಣ್ಣೆ ಮಾಡೋದು ನನಗೆ ಆಶ್ಚರ್ಯ ಆಗಿರುವಂಥದ್ದು ನಿಮ್ಮ ಈ ಪೂರಕ ಅಂದಾಜು ಏನಿದೆ ಇದರಲ್ಲಿ ಬಾಪ್ತು ಐಟಮ್ ನಂಬರ್ ಲೆವೆನ್ನಲ್ಲಿ ವಯನಾಡು ಜಿಲ್ಲೆಯ ಮೆಪ್ಪಾಡಿ ಉಂಟಾದ ಭೂಕುಸಿತದಿಂದ ಹಾನಿಗೊಳಗಾದ ನೂರು ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸಲು ಹತ್ತು ಕೋಟಿ ಅಂದರೆ ಒಂದು ಸಾವಿರ ಲಕ್ಷಗಳು ಸೇರಿದಂತೆ ಒಟ್ಟಾರೆ ಒಂದು ಸಾವಿರದ ಐವತ್ತಾರು ಪಾಯಿಂಟ್ ಅರವತ್ತ್ನಾಲ್ಕು ಲಕ್ಷಗಳನ್ನು ಎಚ್ ಎನ್ ಡಿ ಆರ್ ಎಫ್ ಅಡಿಯಲ್ಲಿ ರಾಜ್ಯದ ಹೆಚ್ಚುವರಿ ಪಾಲಾಗಿ ಒದಿಸಲಾಗ್ತಾರೆ ಅದರಿಂದ ಅಭಿಯಾಚನಲ್ಲಿ ಸೇರಿಸಿದೆ ಅಂತ ಹೇಳ್ತೀರ ಸರ್ ನೂರು ಮನೆಗೆ ಇವರು ಒಂದೊಂದು ಮನೆಗೆ ಹತ್ತತ್ತು ಲಕ್ಷ ಲಕ್ಷ ಇದ್ದಾರೆ ನಮ್ಮಲ್ಲಿ ಮಳೆ ಬಂದು ಹಾನಿಗೊಳಗಾದಂಥ ನಮ್ಮ ಕರ್ನಾಟಕದ ಕನ್ನಡಿಗರಿಗೆ ನೀವೆಷ್ಟು ಕೊಡ್ತೀರಾ ತೊಂಬತ್ತೈದು ಸಾವಿರ ಕೊಡ್ತಾಯಿದ್ದೀರಾ ತೊಂಬತ್ತೈದು ಸಾವಿರ ಪಕ್ಕದ ಮನೆಯವ್ರಿಗೆ ಎಷ್ಟು ಇದ್ದೀರಾ ಹತ್ತು ಲಕ್ಷ ರೂಪಾಯಿ ಕೊಡ್ತಾಯಿದ್ದಾರೆ ಅವಶ್ಯಕತೆ ಇತ್ತಾ ನಿಮ್ಮ ಎನ್ ಡಿ ಆರ್ ಎಫ್ ನಿಯಮಗಳೇನು ಹೇಳುತ್ತೆ ನನಗೆ ಗೊತ್ತಿರೋ ಪ್ರಕಾರ ಎನ್ ಡಿ ಆರ್ ಎಫ್ ನಿಯಮಗಳೇನು ಹೇಳುತ್ತೆ ಇದರಲ್ಲಿ ಕನ್ಸಿಡರ್ಡ್ ಟು ಬಿ ಡಿಸಾಸ್ಟರ್ ವಿತಿನ್ ದಿ ಲೋಕಲ್ ಕಾಂಟೆಕ್ಸ್ಟ್ ಇನ್ ದಿ ಸ್ಟೇಟ್ ಅಂತ ಇದೆ ಸ್ಟೇಟ್ ಒಳಗಡೆ ನೀವು ಇದನ್ನು ಯೂಸ್ ಮಾಡಬೇಕು ಅನ್ನೋದಿದೆ ಅಲ್ಲಿ ಡಿಸಾಸ್ಟರ್ ಆಗಿ ಯಾವಾಗೂ ಆಗೋಗಿದೆ ಏನು ಆ ಸಂದರ್ಭದಲ್ಲಾಗಿದ್ರೆ ಆದ ತಕ್ಷಣ ಏನೋ ಮೆಡಿಕಲ್ ಫೆಸಿಲಿಟಿ ಕೊಡುವಂಥದ್ದು ಏನೋ ಬಟ್ಟೆ ಕೊಡೋ ಅಂಥದ್ದು ಇದನ್ನು ನಾವು ನೋಡಿದ್ದೀರಿ ಇಲ್ಲಿ ನಮ್ಮ ರಾಜ್ಯದಲ್ಲೇ ಇನ್ನೂ ಭಾಳಷ್ಟು ಜನಕ್ಕೆ ಇನ್ನೂ ಮನೆ ಕಟ್ಕೊಡೋಕೆ ಆಗ್ತಾ ಇಲ್ಲ ನಾವು ತೊಂಬತ್ತೈದು ಸಾವಿರ ಕೊಡೋದು ಕೇರಳದವ್ರಿಗೆ ಅವ್ರಿಗೆ ನೀವು ಹತ್ತತ್ತು ಲಕ್ಷ ಕೊಡೋದು ಇದು ನಮ್ಮವ್ರಿಗೆ ಮನೆ ಮಗನಿಗೆ ಸುಣ್ಣ ಅವ್ರಿಗೆ ಬೆಣ್ಣೆ ಹಚ್ಚೋದು ಯಾಕೆ ನನ್ನ ಪ್ರಶ್ನೆ ಇದು ಇದು ಒಳ್ಳೆ ಪದ್ಧತಿ ಅಲ್ಲ ಇದನ್ನು ಏನಾಗ್ತದೆ ಸಂದರ್ಭ ಆಗ್ತದೆ ಮೆಡಿಸನ್ ಕಳಿಸ್ಬೇಕು ಈ ಥರದೆಲ್ಲ ಮಾಡಿದು ಅದು ವೈನಾಡಿಗೆ ಯಾಕೆ ವೈನಾಡೇ ಕೇರಳದಲ್ಲಿ ವೈನಾಡು ಒಂದೇನ ಉಳಿದಿರೋದು ಬೇರೆ ಯಾವುದು ಇಲ್ವಾ ವೈನಾಡು ಬಿಟ್ಟರೆ ಬೇರೆ ಯಾವುದು ಇಲ್ವಾ ಅಲ್ಲಿಗೆ ಕಳಿಸಿದ್ದೀರ ಇದು ಸರಿಯಲ್ಲ ಇದು ಇದು ಇದಕ್ಕೆ ನಮ್ಮ ಅಬ್ಜೆಕ್ಷನ್ ಇದ್ದೇ ಇರ್ತೈತೆ ಅಧ್ಯಕ್ಷರ ಅದೇ ರೀತಿ ಇನ್ನೊಂದು ಭಾಳ ಪ್ರಮುಖವಾಗಿ ಬಾಪ್ತು ಸಂಖ್ಯೆ ಎರಡು ವಿಜಯನಗರದಲ್ಲಿ ನಡೆದ ಸಾಧನಾ ಸಮಾವೇಶ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಖರ್ಚು ವೆಚ್ಚಗಳಿಗಾಗಿ ಒಟ್ಟು ಹತ್ತು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಒದಗಿಸಿದೆ ಚಿಕ್ಕಬಳ್ಳಾಪುರದ ನಂದಿಗಿರಿಧಾಮದಲ್ಲಿ ಜರುಗಿಸಿದ ಸಚಿವ ಸಂಪುಟ ಅದು ಬಿಡಿ ಅದನ್ನು ಹೆಚ್ಚುವರಿಯಾಗಿ ಒದಗಿಸಿದೆ ವಿಜಯನಗರದಲ್ಲಿ ಸಮಾವೇಶ ಮಾಡಿದ್ರಲ್ಲ ಅದು ಕಾಂಗ್ರೆಸ್ ಸಮಾವೇಶ ಹಾಂ ಕಾಂಗ್ರೆಸ್ ಹಾಂ ಕಾಂಗ್ರೆಸ್ಸಿನ ಸಾಧನಾ ಸಮಾವೇಶ ನಾವ್ಯಾರೂ ಹೋಗಿಲ್ಲ ಅವರ ಲೀಡರ್ಗಳನ್ನೆಲ್ಲ ಕ ರಾಹುಲ್ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಕರೆದಿದ್ರ ಹಾಂ ಹಾಂ ಸುರ್ಜೇವಾಲಾ ಕರೆದಿದ್ರಿ ವಿರೋಧ ಪಕ್ಷ ನಾಯಕರು ಲೋಕಸಭೆ ಹಾಂ ಸುರ್ಜೇವಾಲಾ ಯಾವ ಪ ಯಾರು ಅವರು ಅವರು ಯಾವ ಬೇಸಿಸ್ನಲ್ಲಿ ಕರಿತೀರಾ ನೀವು ಹೆಂಗೆ ಕರ್ನಾಟಕದ ಎಂಪಿನ ಅವರು ಅಲ್ಲ ಕರ್ನಾಟಕದ ಎಂ ಪಿನ ಸುರ್ಜೇವಾಲಾ ಅವರು ಅಲ್ಲ ಅಲ್ಲ ವಿರೋಧ ಪಕ್ಷ ನಾಯಕ ನಿಮ್ಮನ್ನು ಕರೆದಿತ್ತು ಅಲ್ಲ ಪೂರ್ತಿಯ ಅಲ್ಲಲ್ಲ ಓಕೆ ನಾನು ತಪ್ಪು ಹೇಳಿದರೆ ಬೇಡ ನೀವು ಯಾವುದೇ ಮುಟ್ಕೊಂಡು ಹೇಳ್ಬಿಡಿ ಅದೇನ ನಮ್ ಸಮಾವೇಶನ ಎಲ್ಲಾ ಪಾರ್ಟಿ ಸಮಾವೇಶನ ಅದು ಕಾಂಗ್ರೆಸ್ ಸಮಾವೇಶಿ ಸಮಾವೇಶ ಮಾಡಬೇಕು ಪಾರ್ಟಿಯಿಂದ ಕೊಡ್ಬೇಕಾಯ್ತು ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಟಿದ್ರೆ ಅದಕ್ಕೆ ಅರ್ಥ ಬರ್ತಾ ಇತ್ತು ಪೂರ್ತಿ ಸಮಾವೇಶ ಅಲ್ಲ ನಮ್ಮ ನೀವು ಹೇಳಿದ್ರಿ ಏನೋ ಸಮಾವೇಶ ವಿರೋಧ ಪಕ್ಷದ ನಾಯಕರು ಕರೆದ ದಾರಿ ಉದ್ದಕ್ಕೂ ಒಂದೇ ಆದ್ರೂ ಬಿಜೆಪಿ ಫ್ಲಾಗ್ ಇತ್ತ ಇಲ್ಲ ಆರ್ ಎಶ್ ಒಂದು ಫೋಟೋ ಇತ್ತ

ನೀವು ಸಮಾವೇಶ ಮಾಡಿ ಸಾಧನೆ ನೀವೇನೇನು ಮಾಡಿದ್ದೀರ ಅದನ್ನು ಹೇಳೋ ಅಂಥದ್ಕೆ ನಿಮ್ಗೆ ಅಧಿಕಾರ ಇದೆ ಯಾಕಂದರೆ ಯಾವುದೇ ಸರ್ಕಾರಗಳು ಬಂದಾಗ ಆ ಸರ್ಕಾರಗಳು ಸಾಧನೆ ಮಾ ಮಾಡಿದ್ದೀರಿ ಅಂತ ಹೇಳ್ಕೊಂಬೋದು ಜನಕ್ಕೆ ಹೇಳ್ಬೇಕು ಮಾಡಿದಾರೋ ಬಿಡಿದಾರೋ ಜನ ತೀರ್ಮಾನ ಮಾಡ್ತಾರೆ ಅಲ್ಟಿಮೇಟಾಗಿ ಹಾಂ ಹಾಂ ಮಾಡದೇ ಇದ್ದರೂ ಹೇಳ್ಕೊಬೋದು ಐದು ವರ್ಷ ಆದಮೇಲೆ ಜನ ಅದನ್ನು ತಕ್ಕಡಿಯಲ್ಲಿ ತೂಗ್ತಾರೆ ತೂಕ್ತಾರೆ ಅದನ್ನು ಬೇರೆ ಪ್ರಶ್ನೆ ಐದು ಗ್ಯಾರಂಟಿ ಇದು ನೀವು ಎಲ್ಲ ಸರ್ಕಾರದ್ದು ಹೇಳಿದರೆ ನಂದು ಒಂದು ಅಷ್ಟು ಫೋಟೋ ಹಾಕ್ಬೋದಾಯಿತು ವಿರೋಧ ಪಕ್ಷದ ಅಲ್ಲಿ ಅವ್ರದ್ದು ಹಾಕ್ಬೋದಾಯಿತು ಅಮ್ಮ ಅಲ್ಲಲ್ಲ ನಾನು ಹೇಳೋದು ನಿಮಗೆ ಈ ಏನು ಗೈಡ್ಲೈನ್ಸ್ ಪ್ರಕಾರ ಏನು ಪ್ರೋಟೋಕಾಲ್ ಪ್ರಕಾರ ನಮ್ಮ ಕೇಂದ್ರದ ಸಚಿವರು ನಾಲ್ಕು ಜನ ಇದ್ದಾರೆ ಕೇಂದ್ರ ಸಚಿವರು ಅವ್ರದ್ದು ಒಂದು ಸ್ಟ್ಯಾಂಪ್ ಫೋಟೋ ಫೋಟೋ ಹಾಕ್ಬೇಕಾಯ್ತು ಎಲ್ಲ ಹಾಕಿದ್ದೀರಾ ಏನು ಹಾಕಿಲ್ಲ ಲೆಕ್ಕ ಮಾತ್ರ ನಮಗೆ ಬರ್ದಿದ್ದೀರಾ ನೀವು ತಿಂದಿದ್ದು ನೀವು ಲೆಕ್ಕ ನಮಗೆ ಸರಿನಾ ಇದು ಸರ್ಕಾರ ದಯವಿಟ್ಟು ಇದನ್ನು ತೆಗೆಯೋದು ಒಳ್ಳೆಯದು ಅವ್ರ ಪಾರ್ಟಿಯಿಂದ ಅದು ಹತ್ತು ಕೋಟಿ ಏನಾಯ್ತು ಕೊಟ್ಬಿಡಲಿ ಅವ್ರಿಗೇನು ರೂಲಿಂಗ್ ಪಾರ್ಟಿ ಅದೇನು ದೊಡ್ಡದೇನಾಗಲ್ಲ ಅವ್ರ ಪಾರ್ಟಿಯಿಂದ ಕೊಟ್ಕೊಳ್ಳಿ ಸರ್ಕಾರದ ವೆಚ್ಚದಲ್ಲಿ ಅದನ್ನು ಸೇರಿಸೋದು ಒಳ್ಳೆಯದಲ್ಲ ಇದು ಒಳ್ಳೆಯ ಸಂಪ್ರದಾಯ ಅಲ್ಲ ಈ ತರ ಮಾಡ್ತಾ ಹೋದ್ರೆ ಎಲ್ಲನೂ ಕಾರ್ಯಕ್ರಮಗಳು ಇನ್ಮೇಲೆ ಎಲ್ಲ ಪಾರ್ಟಿಯರು ಇದೇ ಅಭ್ಯಾಸ ಮಾಡ್ಕೊಂಡ್ರೆ ಸರ್ಕಾರ ದುಡ್ಡು ಬಿರಿ ಸಾಧನಾ ಸಮಾವೇಶಕ್ಕೆ ಹೊರಟೋಗ್ತೈತೆ ಇವೆರಡೂ ಕೂಡ ಒಳ್ಳೆ ಒಳ್ಳೆ ಸಂಪ್ರದಾಯ ಅಲ್ಲ ಅಂತ ಯಾಕಂದ್ರೆ ಅವ್ರ ಹದಿನಾಲ್ಕು ಹದಿನೈದು ನಾವಿನ್ನ ಅರ್ಧ ಬಡ್ಜೆಟ್ ಮಣ್ಣೆ ಮಾಡಿಲ್ಲ ನಾವು ಅವ್ರ ಹದಿನಾಲ್ಕು ಹದಿನೈದು ಬಡ್ಜೆಟ್ ಅನ್ನು ಮಣ್ಣೆ ಮಾಡಿದ್ದಾರೆ ಅವ್ರಿಗೆ ಇದು ಕಪ್ಪು ಚುಕ್ಕಿ ಆಗ್ತೈತೆ ಅಷ್ಟೇ ನಾನು ಹೇಳೋದು ಧನ್ಯವಾದ ಮನೆ ಅಧ್ಯಕ್ಷರೇ ವೈನಾಡ್ನಲ್ಲಿ ದೊಡ್ಡ ಪ್ರವಾಹ ಆಯಿತು ಮಳೆ ಜಾಸ್ತಿ ಬಂದಿತ್ತು ಪ್ರಕೃತಿ ವಿಕೋಪದಿಂದ ದೊಡ್ಡ ಮಳೆ ಆಯಿತು ಲ್ಯಾಂಡ್ ಸ್ಲೈಡೆಲ್ಲ ಆಗಿಬಿಟ್ಟಿತ್ತು ಮನೆಗಳೆಲ್ಲ ಕೊಚ್ಚೋಗ್ಬಿಟ್ಟಿತ್ತು ಇಟ್ಸ್ ಎ ನ್ಯಾಷನಲ್ ಡಿಸಾಸ್ಟರ್ ಆಕ್ಚುಯಲಿ ಸಾಮಾನ್ಯವಾಗಿ ಇತರ ರಾಜ್ಯಗಳು ನೆರವು ಕೊಡ್ತಕ್ಕಂಥದ್ದು ಸ್ವಾಭಾವಿಕ ಬೇರೆ ರಾಜ್ಯಗಳಲ್ಲಿ ಪ್ರವಾಹ ಬಂದಾಗ ಅನಾಹುತ ಆದಾಗ ಪ್ರಕೃತಿ ವಿಕೋಪ ಆದಾಗ ಅದರಲ್ಲಿ ನೆರವುಗೆ ಹೋಗ್ತಕ್ಕಂಥದ್ದು ಸ್ವಾಭಾವಿಕ ಹಾಗಾಗಿ ಹತ್ತು ಕೋಟಿ ರೂಪಾಯಿನ ಆಗಲೇ ಅನೌನ್ಸ್ ಮಾಡಿದ್ದೆ ನಾನು ವಯನಾಡಿನಲ್ಲಿ ಮಳೆ ಬಂದು ಪ್ರವಾಹ ಬಂದು ಲ್ಯಾಂಡ್ ಸ್ಲೈಡ್ ಆಗಿ ಮನೆಗಳೆಲ್ಲ ಕುಚ್ಚೋಗಿ ಜನಗಳೆಲ್ಲ ಸತ್ತು ಆಗಲೇ ಅನೌನ್ಸ್ ಮಾಡಿದ್ದೆ ಆ ಹತ್ತು ಕೋಟಿ ರೂಪಾಯಿನ ಸರ್ಕಾರ ಯಾವುದೇ ಸರ್ಕಾರ ಇರಲಿ ನೀವು ಕೊಡ್ತಕ್ಕಂಥದ್ದು ತಪ್ಪು ಅಂತ ಹೇಳುತ್ತೆ ಹೇಳ್ತಾರಲ್ಲ ಇವರು ನೀವಿದ್ದಾಗಲೂ ಕೊಟ್ಟಿದ್ದೀರಿ ನಾವಿದ್ದಾಗಲೂ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರನೂ ಕೊಟ್ಟಿದೆ ನಾವು ರಾಜ್ಯ ಸರ್ಕಾರಗಳು ಕೊಟ್ಟಿದ್ದೀವಿ ಬೇರೆ ರಾಜ್ಯಗಳು ಕೊಟ್ಟಿದ್ದಾವೆ ಅದರಿಂದ ಉದಾರತನ ಉದಾರಿತನ ಇರಬೇಕಲ್ಲ ಆ ಮಾನವೀಯತೆ ಇರಬೇಕಲ್ಲ ಹೆಚ್ಚು ಅವರಿಗೆ

ಬೇರೆಯವರೇ ಬೇರೆ ರಾಜ್ಯಗಳೆಲ್ಲ ಸಹಾಯ ಮಾಡಿದ್ದೇವೆ ನಮ್ಮ ರಾಜ್ಯಕ್ಕೆ ಬೇರೆ ಇಂಡಸ್ಟ್ರಿಯಲಿಸ್ಟ್ಗಳಷ್ಟೆಲ್ಲ ಕಾರ್ಪೊರೇಟ್ ಬಾಡಿಗಳೆಲ್ಲ ಸಹಾಯ ಮಾಡಿದ್ದಾವೆ ಯಡಿಯೂರಪ್ಪನವರು ಬಹಿ ಆಗ ಮುಖ್ಯಮಂತ್ರಿ ಆಗಿದ್ದಾಗ ಬಹಿರಂಗವಾಗಿ ಸಹಾಯವನ್ನು ಬೇಡಿದ್ರು ಸಿ ಅದರಿಂದ ಒಂದು ರಾಜ್ಯ ಸರ್ಕಾರ ಇನ್ನೊಂದು ರಾಜ್ಯಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ತಪ್ಪು ಅನ್ನೋದಾದರೆ ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೀವಲ್ಲ ಇಡೀ ದೇಶದಲ್ಲಿ ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರುವಾಗ ಸಹಾಯ ಮಾಡ್ತಕ್ಕಂಥದ್ದು ಸ್ವಾಭಾವಿಕ ಅದು ಮಾನವೀಯತೆ ಮಾನವೀಯತೆಯಿಂದ ಮಾಡಿರ್ತಕ್ಕಂಥ ಪ್ರಯತ್ನ ಸರ್ ತಾವು ಮಾನ್ಯ ಮುಖ್ಯಮಂತ್ರಿಗಳು ಸಹಾಯ ಮಾಡಿದ್ದು ನಿಜವಾದ ನಿಮ್ಮ ದೊಡ್ಡತನ ಆದ್ರೆ ಇಲ್ಲಿ ನಮಗೆ ಯಾರಿಗೆ ಏನಿಲ್ಲ ಅಲ್ಲ ಎರಡುವರೆ ಮೂರು ವರ್ಷದಿಂದ ನಮಗೆ ಗತಿಯೇ ಇಲ್ಲ ಹಾಗೆ ಆಗಿದೆ ಅಲ್ಲ ಶಾಸಕರಿಗೆ ಕೊಡ್ತೀವಿ ನೀವು ನರೇಂದ್ರ ಮೋದಿ ಕೇಳ್ರಿ ಹೇಳ್ತಾರೆ ಯಾಕೆ ನಾವು ಕರ್ನಾಟಕದಲ್ಲಿ ನರೇಂದ್ರ ಮೋದಿ

ನೀವು ಐದನೇ ಪಾಯಿಂಟಲ್ಲಿ ಹೇಳಿದಿರಿ ಇದಕ್ಕೆ ಹೊಸ ಸಾಲವನ್ನು ಮಾಡಬೇಕು ಅಂತ ಹೇಳಿದಿರಿ ಎಷ್ಟು ಸಾಲ ಮಾಡ್ತೀರಿ ಅಥವಾ ಈ ಮೂರುವರೆ ಸಾವಿರ ಕೋಟಿ ರೂಪಾಯಿಗೆ ಹೊಸ ಟ್ಯಾಕ್ಸ್ ಏನಾರು ಹಾಕ್ತೀರಾ ಸಾಲ ಮಾಡೋದಾದ್ರೆ ಎಷ್ಟು ಸಾಲ ಮಾಡ್ತೀರಿ ಅನ್ನೋದನ್ನು ಸ್ಪಷ್ಟ ಮಾಡಬೇಕು ಇದರಲ್ಲಿ ಎಲ್ಲೂ ಅದು ಸ್ಪಷ್ಟತೆ ಇಲ್ಲ ಅದೇ ಎಲ್ಲಿ ಯಾವ್ದ್ರಲ್ಲಿ ಉಳಿತಾಯ ಉಳಿತಾಯಿದ್ರೆ ಇನ್ಯಾವುದ್ರಲ್ಲಿ ಬಜೆಟಲ್ಲಿ ಇನ್ಯಾವ ಡಿಪಾರ್ಟ್ಮೆಂಟಲ್ಲಿ ಕಟ್ ಮಾಡ್ತೀರಿ ಇದನ್ನುಂಚೂರು ಸ್ಪಷ್ಟ ಮಾಡಿದರೆ ಗೊತ್ತಾಗುತ್ತೆ ಈಗ ಮನೆ ಅಧ್ಯಕ್ಷರೇ ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ

ಸಮರ್ಥನೆ ಮಾಡ್ಕೊಳ್ಳೋದಲ್ಲ ಪೂರಕ ಅಂದಾಜುಗಳು ಮಂಡಿಸಲಿಕ್ಕೆ ಆರ್ಟಿಕಲ್ ಇನ್ನೂರ ಐದು ಕ್ಲಾಸ್ ಒನ್ ಕ್ಲಾಸ್ ಒನ್ ಎ ಅವಕಾಶ ಕಲ್ಪಿಸ್ಕೊಡ್ತದೆ ಆಂ ಮತ್ತೆ ಮಾ ಅದು ಹೇಳಲಿಲ್ಲ ಅಂತ ಎಲ್ಲಿಂದ ಬರ್ತದೆ ಅಂತಂದರೆ ತೆರಿಗೆ ವಸೂಲು ಮಾಡೋದ್ರಲ್ಲಿ ಹೆಚ್ಚು ಮಾಡ್ತೀವಿ ತೆರಿಗೆ ರಿಸೀಟ್ಸು ಜಾಸ್ತಿ ಆಗುತ್ತೆ ನಂಬರ್ ಒನ್ ನಂಬರ್ ಟು ರಿಅಪ್ರೋಪ್ರಿಯೇಷನ್ ಮಾಡ್ತೀವಿ ೋಪ್ರಿಯೇಷನ್ ಮಾಡ್ತೀವಿ ಮೂರನೇದು ಸಾಲ ಮಾಡಬೇಕಾದಂಥ ಅಗತ್ಯ ಬಿದ್ದರೆ ಸಾಲವನ್ನು ಮಾಡ್ತೀವಿ ಆಮೇಲೆ ಉಳಿತಾಯ ಯಾವ ಇಲಾಖೆಯಲ್ಲಿ ಉಳಿತಾಯ ಆಗ್ತದೆ ಆ ದುಡ್ಡನ್ನು ಖರ್ಚು ಮಾಡ್ತೀವಿ ನೀವು ಮೂರು ಪರ್ಸೆಂಟು ನಾಲ್ಕು ಪರ್ಸೆಂಟು ಐದು ಪರ್ಸೆಂಟು ಪೂರಕ ಅಂದಾಜುಗಳು ಮಂಡಿಸಿದ್ದೀರಿ ಈಗ ಪೂರಕ ಅಂದಾಜುಗಳು ಮೊದಲನೇ ಪಾ ಜೀರೋ ಪಾಯಿಂಟ್ ಸೆವೆನ್ ಏಯ್ಟ್ ಪರ್ಸೆಂಟ್ ಅಷ್ಟೇ ಎಲ್ಲಿಂದ ಬರ್ತದೆ ಅಂತಂದರೆ ರಿಅಪ್ರೋಪ್ರೇಷನ್ ಮಾಡೋದರಿಂದ ಬರ್ತದೆ ತೆರಿಗೆ ರಿಸೀಟ್ಸ್ನಿಂದ ಬರ್ತದೆ ಸಾಲ ಮಾಡೋದ್ರಿಂದ ಸಾಲ ಅಗತ್ಯ ಬಿದ್ದರೆ ಸಾಲ ಮಾಡೋದರಿಂದ ಬರ್ತದೆ ಸೊ ಇದು ಈ ಈ ಬಾಬ್ಗಳಿಂದ ನಾವು ಈ ಸಪ್ಲಿಮೆಂಟರಿ ಎಸ್ಟಿಮೇಟ್ಸ್ನಲ್ಲಿ ಖರ್ಚಾಗ್ತಕ್ಕಂಥ ಹಣವನ್ನು ಸರಿದೂಗಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೇವೆ ನಂಬರ್ ಒನ್ ನಂಬರ್ ಟು ಫೆಡರಲ್ ಸ್ಟ್ರಕ್ಚರ್ನಲ್ಲಿ ಒಂದು ರಾಜ್ಯದಲ್ಲಿ ಕಷ್ಟದಲ್ಲಿದ್ದಾಗ ಇನ್ನೊಂದು ರಾಜ್ಯ ಸಹಾಯ ಮಾಡ್ತಕ್ಕಂಥದ್ದು ಸ್ವಾಭಾವಿಕ ಅದು ಮೊದಲಿಂದ ನಡೆದು ಬರ್ತಕ್ಕಂಥ ಇದು ಪದ್ಧತಿ ಹಾಂ ನೀವು ಮಾನವೀಯತೆ ಇಲ್ಲ ಅಂತ ಹೇಳಿಲ್ಲ ಕರ್ನಾಟಕಕ್ಕೆ ಬೇರೆ ರಾಜ್ಯವರು ಕೊಟ್ಟಿದ್ದಾರೆ ನಾವು ಮಾನವೀಯತೆಯನ್ನು ಮೆರೆದಿದ್ದೀವಿ ಹಿಂದೆ ಕೊಟ್ಟಿದ್ದಾರೆ ನೀವು ಮಾನವೀಯತೆ ಈಗ ನಮ್ಮ ಪಾಪ ಸಾವಿರಾರು ಕೋಟಿ ಖರ್ಚಾಗುತ್ತೆ ವಯನಾಡಿನಲ್ಲಿ ನಾವು ಕೊಡೋದು ಹತ್ತು ಕೋಟಿ ಅಷ್ಟೇನೆ ಇಟ್ಸ್ ಎ ಗೆಸ್ಟರ್ ಇಟ್ಸ್ ಎ ಗುಡ್ ಗೆಸ್ಟರ್ ರಾಜಕೀಯ ಗೌರವ ಹ್ಯುಮ್ಯಾನಿಟಿ ಹ್ಯುಮ್ಯಾನಿಟಿ ಅಂಡ್ ಕನ್ಸಿಡರೇಷನ್ ಹಾಗೆ ಉತ್ತರಖಂಡದಲ್ಲಿ ಆಯಿತು ಕೊಡಲಿಲ್ಲ ಹಿಮಾಚಲ್ ಪ್ರದೇಶ ಎಲ್ಲೆಲ್ಲ ಕೊಟ್ಟಿದೀವಿ ಉತ್ತರ ಈಗ ಆಗಿದೆ ಕಾಶ್ಮೀರ್ನಲ್ಲಾಗಿದೆ ಉತ್ತರಖಂಡದಲ್ಲಾಗಿದೆ ಹೌದು ಹಿಮಾಚಲ್ ಪ್ರದೇಶ ಹೌದು ಎಲ್ಲ ಕಡೆ ಆಗಿದೆ ಎಲ್ಲಿ ಕೊಡಬೇಕು ಎಲ್ಲಿ ಪಕ್ಕದ ಪಕ್ಕದ ರಾಜ್ಯ ಇದು ಹೃದಯವಂತಿಕೆ ಸರ್ ಹೃದಯವಂತಿಕೆ ಅಂತ ನಾವು ಹೃದಯವಂತರು ಇವರು ಹೃದಯ ಇಲ್ಲದವರು ಹೃದಯ ಹೀನ್ರು ನಿಮ್ಮ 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 ಹೃದಯ ವಯನಾಡಿಗೆ ಮಾತ್ರ ಇರೋದು ಬೇರೆ ಕಡೆ ಇಲ್ಲ ನಿಮ್ಮ ಹೃದಯ ನಾವು ಮಾದಯ್ಯ ಹೀನ್ರು ಹೃದಯ ಹೀನರು ಅದರಿಂದ ಮಾನ್ಯ ಅಧ್ಯಕ್ಷರೇ ಇದು ಒಂದು ಎರಡನೇದು ವಿಜಯನಗರದಲ್ಲಿ ಇವರು ಹೇಳಿರೋದು ಈಗ ಸಾಧನ ಸಮಾವೇಶ ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ ಇಟ್ ಇಸ್ ನಾಟ್ ಎ ಪಾರ್ಟಿ ಫಂಕ್ಷನ್ ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ ಅದರಿಂದ ಇವ್ರಿಗೂ ಕರೆದಿದ್ದು ನಾವು ಅಶೋಕ್ ಅವ್ರಿಗೂ ಕರೆದಿದ್ದು ಇವ್ರಿಗೂ ನಮ್ಮ ಯಾರು ಸ್ವಾಮಿ ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ಕರೆದಿದ್ದು ನೀವು ಬರಲಿಲ್ಲ ಬರಬೇಕಾಗಿತ್ತು ನೀವು ಸರ್ ಕಾಂಗ್ರೆಸ್ ಸರ್ಕಾರದಾಗಿತ್ತು ಈಗ ಮೊನ್ನೆ ಪ್ರಧಾನಮಂತ್ರಿಗಳು ಬಂದಿದ್ದರು ಪ್ರಧಾನಮಂತ್ರಿಗಳು ಬಂದಿದ್ರು ಮೆಟ್ರೋ ಎಂಥದ್ದು ಎಲ್ಲೋ ಲೈನ್ ಉದ್ಘಾಟನೆ ಮಾಡಕ್ಕೆ ಬಂದಿದ್ದರು ನೀವೆಲ್ಲ ಬಾವುಟಗಳು ಹಾಕೊಂಡಿದ್ರಿ ಇಲ್ಲ ಯಾಕೆ ಹಾಕೊಂಡಿದ್ರಿ ನಿಮ್ ಫಂಕ್ಷನ್ ನಾವ್ ಎಷ್ಟು ಗೊತ್ತ ಖರ್ಚು ಮಾಡೋದು ಎಂಬತ್ತೇಳು ಪರ್ಸೆಂಟ್ ನಮ್ಮ ಪಾಲು ಎಪ್ಪತ್ತೇಳು ಪಾಯಿಂಟ್ ಮೂರು ಏಳು ನೀವು ಖರ್ಚು ಮಾಡೋದು ಹದಿಮೂರು ಪಾಯಿಂಟ್ ಆರು ಮೂರು ಸರ್ ಮಾತಾಡಬಹುದು ಸರ್ ಏನ್ ಮಾತಾಡಿದ್ರು ಏನು ಮಾತಾಡ್ತಿರೋದು ಕೂತ್ಕೊಳ್ಳಿ ಪ್ಲೀಸ್ ನಾವು ಮಾತಾಡುವಾಗ ಮಧ್ಯದಲ್ಲಿ ನಾ ಇನ್ನೂ ಮುಗಿಸಿಲ್ಲ ಆಮೇಲೆ ಮಾತಾಡಿ ಮುಗಿಸ್ತೀನಿ ಇದ್ರೆ ಏನಿಲ್ಲ ಏನಿಲ್ಲ ಈಗ ಅಶೋಕ ಮಾತಾಡ್ತಾ ಇದ್ರು ಇಲ್ಲಿ ತೀರ್ಮಾನ ಆಗಿದೆ ಅಂತ ಹೇಳ್ತಾ ಇದ್ರು ಲೀಡರ್ ಆಫ್ ದಿ ಅಪೋಸಿಷನ್ ಮಾತಾಡುವಾಗ ಮುಖ್ಯಮಂತ್ರಿಗಳು ಮಾತಾಡುವಾಗ ಅವರು ಇಲ್ಡಾದ್ರು ಮಾತ್ರ ಮಾತಾಡಬೇಕು ಅಲ್ಲದೆ ಮಾತಾಡಬಾರ್ದು ನಾನು ಇಲ್ಡ್ ಆಗಿಲ್ಲ ಪರ್ಮಿಷನ್ ಕೊಡಲ್ಲ ಈಲ್ಡ್ ಆಗಲ್ಲ ಪರ್ಮಿಷನ್ ಕೊಡಲ್ಲ ನೀವು ದೊಡ್ಡ ನಿಮ್ಮ ಹೃದಯ ದೊಡ್ಡದಲ್ಲ ನಿಮಗೆ ಹೃದಯ ಸುಮ್ ಮಾತಾಡುವಾಗ ಹೃದಯ ದೊಡ್ಡದ ಚಿಕ್ಕದಾಗಿರುತ್ತದೆ ನಾವು ಮಾತಾಡುವಾಗ ಎಲ್ಲಗೂ ಒಂದೇ ಅಲ್ವಾ ಹಾಂ ನೀವು ಮಾತಾಡೋದು ಒಂದೇ ನಾನು ಮಾತಾಡೋ ಒಂದೇ ಅಲ್ವಾ ದಯಮಾಡಿ ಇವರು ಅದರಿಂದ ಈ ನಾನು ಹೇಳಕ್ಕೆ ಹೋಗೋದಿಲ್ಲ ಈಗ ಮೆಟ್ರೋ ಬಗ್ಗೆ ಮಾತಾಡೋಕೆ ಹೋದರೆ ಮತ್ತೆ ಅವರು ಎದ್ಬಿಡ್ತಾರೆ ಎಲ್ಲ ಏನು ಚರ್ಚೆ ಆಯಿತಾ ಹಾಂ ಚರ್ಚೆ ಆಗಿದೆ ಅಂತ ಬೇಡ ನಾನು ಮಾತಾದ ಅದರಿಂದ ಮಾನ್ಯ ಅಧ್ಯಕ್ಷರೇ ಇದು ಸರ್ಕಾರಿ ಸರ್ಕಾರದ ಸಾಧನಾ ಸಮಾವೇಶ ಅನೇಕ ಕಡೆಗಳಲ್ಲಿ ಮಾಡಿದ್ದೀವಿ ನಾಟ್ ಓನ್ಲಿ ವಿಜಯನಗರ ಅಲ್ಲ ಎರಡು ವರ್ಷದ್ದು ಸಾಧನ ಸಮಾವೇಶ ಮಾಡಿದ್ದು ಅಲ್ಲಿ ನಾವು ಎರಡು ವರ್ಷ ಸರ್ಕಾರ ಪೂರೈಸಿತ್ತು ಹಾಗಾಗಿ ಸಾಧನ ಸಮಾವೇಶ ಮಾಡಿದ್ದು ಇವ್ರನ್ನೂ ಕರೆದಿದ್ದು ಲೀಡರ್ ಆಫ್ ದಿ ಅಪೋಸಿಷನ್ ಇನ್ ದಿ ಲೋಯರ್ ಹೌಸ್ ಲೀಡರ್ ಆಫ್ ದಿ ಅಪೋಸಿಷನ್ ಇನ್ ದಿ ಅಪ್ಪರ್ ಹೌಸ್ ಅವ್ರನ್ನೂ ಕೂಡ ಕರೆದಿದ್ದು ಅವರಿಬ್ಬರು ಬರಲಿಲ್ಲ ಬೇರೆಯವ್ರನ್ನೂ ಕೂಡ ಕರೆದಿದ್ದು ಬೇರೆ ಕೇಂದ್ರದ ಮಂತ್ರಿಗಳನ್ನೂ ಕೂಡ ಕರೆದಿದ್ದು ಇನ್ವಿಟೇಷನ್ ನೋಡಿ ತೆಗೆದು ನೋಡಿ ಯಾವ ಫಂಕ್ಷನ್ಗೂ ಕೂಡ ಬರಲ್ಲ ಇವರು ಬಂದು ಅಲ್ಲಿ ಮಾತಾಡಬೇಕಾಗಿತ್ತು ಬಂದು ಇಲ್ಲ ನೀವು ಹೇಳ್ತಾ ಇರೋದು ಸುಳ್ಳು ಈ ಸಾಧನೆಗಳನ್ನೆಲ್ಲ ಮಾಡಿರತಕ್ಕಂಥದ್ದು ಸುಳ್ಳು ಅಂತ ಹೇಳ್ಬೇಕಾಗಿತ್ತಲ್ಲ ಬಂದು ಜನ ಹೋಗ ಅವರಿಗೆ ನೈತಿಕತೆ ಇಲ್ಲ ಬಂದು ಹೇಳಲಿಕ್ಕೆ ಮಾತಾಡ್ಮೇಲೆ ಗೊತ್ತಲ್ಲ ಅದರಿಂದ ಮೊನ್ನೆ ಅಧ್ಯಕ್ಷರೇ ನಾವು ಇದು ಸರ್ಕಾರಿ ಫಂಕ್ಷನ್ ಅದಕ್ಕೆ ಹತ್ತು ಕೋಟಿ ರೂಪಾಯಿನ ಖರ್ಚು ಮಾಡಿದ್ದೀವಿ ಅದನ್ನು ಇಲ್ಲಿ ಸಪ್ಲಿಮೆಂಟ್ರಿ ಎಸ್ಟಿಮೇಟ್ನಲ್ಲಿ ತಗೊಬಂದಿದ್ದೀವಿ ಇಲ್ಲಿ ಸದನ ಒಪ್ಪಿಗೆ ಕೊಡಬೇಕು ಅಂತೇಳಿ ಕೇಳಿದ್ದೀವಿ ಆಮೇಲೆ ಹತ್ತು ಕೋಟಿ ವೈನಾಡಿಗೆ ನಾವು ಖರ್ಚು ಮಾಡಿದ್ದೀವಿ ಅದನ್ನು ಕೂಡ ತಂದಿದ್ದೀವಿ ಅದರಿಂದ ಇದು ಮಾನವೀಯತ ದೃಷ್ಟಿಯಿಂದ ಮಾಡಿರ್ತಕ್ಕಂಥ ಖರ್ಚು ಈ ಖರ್ಚಿಗೆ ತಾವೆಲ್ಲ ಮಾನ್ಯ ಸದಸ್ಯರುಗಳು ಈ ಕಡೆಯವರು ಆ ಕಡೆಯವರು ಒಪ್ಪಿಗೆ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬೈ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗ ಏನೋ ಕೂತ್ಕೊಳ್ತೀರಿ ಅಲ್ಲ ಒಂದು ಕೂತ್ಕೊಳ್ತೀವಿ